ನೋಡಿ ವಾಸಣ್ಣವ್ರ ಮನೆ ತೋರಿಸಿ ನೋಡಿ. ಹಾಗೆ ಬೆಲ್ಲ ಎಲ್ಲ ಇಲ್ಲಿ ತಗೊಂಬಂದು
ಏ ನಿಕಲ್ ರೇ ನಿಕಲ್.
ನೋಡ್ರಿ
ಹಾಂ
ಯಾವ ಥರ ರೆಡಿ ಮಾಡಿದ್ದಾರೆ ಇದನ್ನೆಲ್ಲ. ಅಣ್ಣ ನೀಟಾಗಿ ಬೆಲ್ಲ ಒಣಗಿಸ್ಬೇಕಾ?
ಹೌದು
ಒಣಗಿಸಿದಾದ್ಮೇಲೆ ಸ್ವಲ್ಪ ಪೌಡರ್ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ.
ಹೌದು
ಸ್ವಲ್ಪ ಏನಾದರೂ ಥಂಡಿ ಆಯ್ತು ಅಂದ್ರೂ ಮುದ್ದೆ ಕಟ್ಟಿಬಿಡ್ತದೆ ಬೆಲ್ಲ.
ಹೌದು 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 ನಿಕಲ್ ಹೌದು. ಹ್ಞೂ ಹೌದು ಪೂರ ದಾಲ ಸರ್ बाद में डालते. ಹಾಂ ಪೂರ ರೇಖಾಜು. ಹ್ಞೂ ಹೇಳಪ್ಪ, ಏನು ಸಮಾಚಾರ?
ಅಣ್ಣ ಹೇಳ್ಬೇಕು ನಾವು, ನೀವು ಹೇಳಿದ್ರೆ ನಾವು ಕೇಳ್ತೀವಿ.
ಹ್ಞೂ
ಈ ಭಾಗದಲ್ಲಿ ಕಬ್ಬು ಬೆಳೆದು ಮೊದಲು ಮಂಡ್ಯ ಕಡೆ ಎಲ್ಲ ಹೋಗೋರು, ಮಂಡ್ಯ ಕಡೆ ಹೋಗ್ಬೇಕಾಗಿತ್ತು.
ಹೌದು.
ಮತ್ತು ಸಿರುಗುಪ್ಪ ಇತ್ತು.
ಇಲ್ಲ, ನಾನೇ ಮಂಡ್ಯ ಕಡೆ ಹೋದರೆ ಕೆಮಿಕಲ್ ಹಾಕ್ದಿರೋ ಬೆಲ್ಲ ಮಾಡಿಕೊಡಿ ಅಂತೇಳಿ ಬೆಲ್ಲ ಮಾಡಿಸ್ಕೊಂಡು ಬರ್ತಿದ್ದೆ.
ಹಾಂ ಹಾಂ ಅಣ್ಣ, ಆಮೇಲೆ ಇನ್ನೊಂದು ಇಲ್ಲಿ ಸಿರುಗುಪ್ಪ ಶುಗರ್ಸ್ ಇತ್ತು ಮೊದಲು.
ಹ್ಞೂ
ಈ ಭಾಗದಲ್ಲಿ ತುಂಬ ಕಬ್ಬು ಬೆಳೆದು ಒಳ್ಳೆ ಸಕ್ಕರೆ ಎಲ್ಲ ಕೊಡೋರು ನಮಗೆ ಆವಾಗ.
ಹೌದು, ಗೌರಿಬಿದನೂರು ಫೇಮಸ್ ಅವಾಗ.
ಗೌರಿಬಿದನೂರು ಫೇಮಸ್ಸು. ಇವಾಗ ಗೌರಿಬಿದನೂರು ಫ್ಯಾಕ್ಟ್ರಿನೇ ಮುಚ್ಚೋಯ್ತು. ಹಾಗಾಗಿ ನೀವೇ alemane ಮಾಡ್ಕೊಂಡು ಈ ಥರ ಮಾಡ್ತಾಯಿದ್ದೀರಾ ಅಂದರೆ ನಮ್ಗೆ ತುಂಬ ಖುಷಿಯಾಗುತ್ತೆ. ನಾವು ಈ ಭಾಗದಲ್ಲಿ alemane ನೋಡಿರೋರೇ ಯಾರೂ ಇಲ್ಲ, ಆಯಿತಾ?
ಹ್ಞೂ ಹೌದು, ಹೌದು, ಚಿಕ್ಕ ವಯಸ್ಸಲ್ಲಿ ಯಾವಾಗ ಮಾಡಿ.
ಮತ್ತು ಈ ಭಾಗದಲ್ಲಿ ಇವಾಗ ಸ್ಟಾರ್ಟ್ ಮಾಡಿದ್ದೀರಾ, ನಮಗೆ ತುಂಬ ಖುಷಿಯಾಗುತ್ತೆ. ಇಲ್ಲಿ ಯಾರು ಬಂದ್ರೂ ಬೆಲ್ಲ ಕೊಡ್ತೀರಾ. ಹಾಂ ಅಣ್ಣ, ಎಷ್ಟು ಇದು ಎಷ್ಟು ದಿವ್ಸದ ಕೆಲಸ ಅಣ್ಣ ಇದು?
ಏ ಉಸ್ತಾರ ಉಸ್ತಾರ ಬೆಲ್ಲ.
ಅಣ್ಣ ಇದು ಎಷ್ಟು ದಿವ್ಸದ ಬೆಲ್ಲ ಇದು?
ಇದು ಮೂರು ದಿವಸ ಆಯಿತು.
ಮೂರು ದಿವಸ ಆಯಿತಾ?
ಹಾಂ, ಒಂದು ಎರಡು ದಿವಸ ಒಣಗಿಸ್ತೀವಿ.
ಇನ್ನು ಎರಡು ದಿವಸ ಒಣಗಿಸ್ಬೇಕು.
ಹೌದು ಹೌದು.
ಮತ್ತು ಬೆಲ್ಲ ಬರ್ತಾ
ಇದು ರಕ್ಕೋ ಅದು ರಕ್ಕೋ ರಕ್ಕೋ ಬಾದ್ಮೇಲೆ. ಹ್ಞೂ
ಬೆಲ್ಲ ಹೀಗೆ ಮತ್ತೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಸೀದಾ ಅಂಗಡಿಗಳು ಕೊಟ್ಬಿಡ್ತೀರಾ?
ಹೌದು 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 ಹೌದು.
ಹಾಂ ಹಾಂ ಹಾಂ
ಅಂಗಡಿ ಎಲ್ಲ ಕೊಡಲ್ಲಪ್ಪ, ಯಾರಿಗೆ ಬೇಕಾದವರು ಬಂದು ಇಲ್ಲಿ ತೊಗೊಂಡು ಹೋಗ್ತಾರೆ.
ಇಲ್ಲಿ ತಗೊಂಡೋಗ್ಬೋದು.
ಹೌದು, ಎಲ್ಲ ಕೊರಿ ಜಾಸ್ತಿ ಆದರೆ ಕೊರಿಯರ್ ಮಾಡ್ತೀವಿ.
ಇಲ್ಲ ನೀವೇನಾದರೂ ಕೊರಿಯರ್ ಮಾಡಿಬಿಡ್ತೀರಾ?
ಐದು ಕೆ ಜಿ ಮೇಲೆ ಆದರೆ ಕೊರಿಯರ್ ಮಾಡ್ತೀವಿ.
ಹಾಂ ಹಾಂ ಅಣ್ಣ ಹಾಗೆ ತೋಟ ನೋಡೋಣ ಬನ್ನಿ ಒಂದು ನಿಮಿಷ.
ಇಲ್ಲಿ ತೋಟ ಗೀಟ ನೋಡೋ ಟೈಮ್ ಇಲ್ಲ ಇವಾಗ ನನಗೆ.
ಹಾಂ
ಈಗ ಏನು ಇಂಟರ್ವ್ಯೂ ಬೇಕು ಹೇಳಿ ಹೇಳ್ಬಿಡ್ತೀವಿ ಎಲ್ಲ ಇಲ್ಲಿ.
ಹೇಳ್ಬಿಡ್ರಿ, ನೀವು ಏನಾದರೂ ಹೇಳ್ರಿ, ನಂಗೆ ಅದೇ ಸಂತೋಷ.
ಹಾಂ, ಏನಿಲ್ಲ, ಎಲ್ಲ ಆರ್ಗ್ಯಾನಿಕ್ ಬೆಲ್ಲ ಮಾಡ್ತಾಯಿದ್ವಿ. ಎಲ್ಲರೂ ಬೆಲ್ಲ ತೊಗೊಳ್ಳಿ, ಬೆಲ್ಲ ತಿನ್ನಿ.
ಹೌದಣ್ಣ,
ಉಗಾದಿ ಹತ್ರ ಬರ್ತಾಯಿದೆ, ಎಲ್ಲರೂ ತಗೊಳ್ಳಿ.
ಯುಗಾದಿ ಹಬ್ಬಕ್ಕೆ ಒಳ್ಳೆ ಖುಷಿ ಮಾಡಿ ಎಂಜಾಯ್ ಮಾಡಿ.
ಹಾಂ, ಆರ್ಗ್ಯಾನಿಕ್ ಬೆಲ್ಲ ತಗೊಳ್ಳಿ.
ಹಾಂ
ಮಕ್ಕಳಿಗೆಲ್ಲ ಇದನ್ನು ಪೌಡ್ರ್ ಥರ ಮಾಡಿಕೊಂಡು ಮನೇಲಿ ಮಕ್ಕಳಿಗೆ ಆರ್ಗ್ಯಾನಿಕ್ಕಾಗಿ ಬೆಳೆಸಿ.
ಹೌದು.
ನಾವೆಲ್ಲ ಹಾಳಾಗ್ಬಿಟ್ಟಿದ್ದೀವಿ ಹೆಂಗೋ, ಮಕ್ಕಳನ್ನಾದರೂ ಚೆನ್ನಾಗಿ ಬೆಳೆಸೋಣ.
ಹಾಂ ಹೌದು,
ಅವ್ರಿಗೆ ಸ್ವಲ್ಪ ಒಳ್ಳೊಳ್ಳೆ ಪೌಷ್ಟಿಕ ಇದು ಇದರಲ್ಲೆಲ್ಲ ಕ್ಯಾಲ್ಶಿಯಂ ಗಿಲ್ಶಿಯಮ್ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ.
ಪೌಷ್ಟಿಕಾಂಶ ಇರುವಂಥ ಬೆಲ್ಲ ಬೆಲ್ಲಗಳು ಸಿಗಲಿ, ಮತ್ತು ಆಹಾರನೂ ಹಾಗೆ ಸಿಗಲಿ.
ಹಾಂ,
ಅಣ್ಣ ಇದೇನು ಸಿಂಪಲಾಗಿ ಇಷ್ಟು ಮನೆ ಕಟ್ಟಿದ್ದೀರಾ?
ಗುಡಿಸಲು ಮನೆ. ಹ್ಞೂ ಗೊತ್ತು, ಎಲ್ಲ ನೋಡ್ಬಿಟ್ಟವ್ರೆ.
ಹಾಂ ಹೇ
ನೀನು ಇನ್ನು. ನಮಸ್ಕಾರ ಹೇಳಿ
ನಾನು ಇವತ್ತು ತೋರಿಸ್ತಾ ಇದ್ದೀನಿ, ನಂಗೆ ತುಂಬ ಖುಷಿ ಆಯ್ತು. ಒಂದು ಸರಿ ಒಂದು ರೌಂಡ್ ಹಾಕೊಂಡ್ ಬಂದುಬಿಡ್ತೀನಿ.
ಹೇಳಿಮ್ಮ, ಹೇಳಿಮ್ಮ.
ಹಾಂ.
ಹ್ಞೂ, ಹಳೆ ಮನೆನಮ್ಮ ಹೊಸದಾ? ಓ ಕಟ್ಟಿ. Okay okay. ಹ್ಞೂ ಹಾಂ, ಗೊತ್ತು ಗೊತ್ತು ಗೊತ್ತು. ಹಾಂ ಹಾಂ, ಓಕೆ ಓಕೆ. ಅದು ಇವತ್ತು ಬರ್ತಾಯಿದ್ದೆ ಬೆಂಗಳೂರಿಗೆ ರಾಕ್ಲೈನವ್ರ ಮನೆಗೆ, ರಾಜಾಜಿನಗರ. ಅವ್ರದ್ದೊಂದು ಒಂದೂವರೆ ಎರಡು ಗಂಟೆಗೆ ಅಪಾಯಿಂಟ್ಮೆಂಟ್ ಅಂದರೆ ಕೊಟ್ಟಿದ್ದೀನಿ ಅವ್ರಿಗೆ, ಒಂದೂವರೆಯಿಂದ ಎರಡು ಗಂಟೆ. ಅದು ಮುಗಿದ್ರೆ ಏನಾದರೂ ಬೇಗ ಮುಗಿದ್ರೆ ಬರ್ತೀನಮ್ಮ ಇವತ್ತು. ಹ್ಞೂ.
ಹಾಂ, ಬರೀ ಏಳುವರೆ ಸಾವಿರ ಕೊಡಿಮ್ಮ, ಹತ್ತಿರ ಅಲ್ವಾ? ದೂರ ಆದರೆ ಹತ್ತು ಸಾವಿರ ಚಾರ್ಜ್ ಮಾಡ್ತೀನಿ. ಅಲ್ಲ, ದೂರ ಆದರೆ ಜಾಸ್ತಿ ಮಾಡ್ತೀನಿ. ಈಗೆಲ್ಲೋ ಹಂಗೆ ಬರ್ತಾಯಿದ್ದೀನಲ್ಲ ರಾಜಾಜಿನಗರ, ಸೊ ಅದರಿಂದ ಹಾಗೆ ಮುಗಿಸ್ಕೊಂಬಿಡ್ತೀನಿ. ಹಾಂ, ಕೇಳಿಬಿಟ್ಟು ಹೇಳಿ, ಲೊಕೇಶನ್ ಶೇರ್ ಮಾಡಿ. ಹಾಂ, ಇನ್ನೇನು ಬೇಡ, ನಾನು ಬಂದು ನೋಡ್ತೀನಮ್ಮ, ನೋಡಿಬಿಟ್ಟು ಹೇಳ್ತೀನಿ ನಿಮಗೆ. ಹಾಂ, ಹ್ಞೂ, ಮನೆ ನೋಡೋರ್ಗೆ ಏನೂ ಹೇಳೋಕ್ಕಾಗಲ್ಲ. ಹ್ಞೂ ಹ್ಞೂ ಓಕೆ, ಹೇಳಿ ಆಯ್ತು.
ಸರ್, ಇಷ್ಟು ಸಿಂಪಲ್ ಆಗಿದ್ದೀರಾ, ಹೇಗೆ ಅನ್ಸುತ್ತೆ ಸರ್ ನಿಮಗೆ?
ಏ ಏನು ಸಿಂಪಲ್ ಪಾಪ, ಎಲ್ಲ ಸಿಂಪಲ್
ಯಾಕೆ ಸರ್ ಹಿಂಗಂತೀರಾ?
ಸಿಂಪಲ್.
ನೋಡಿ ಸರ್, ಈ ಥರ ಗುಡಿಸಲು ಮನೆಗೆ ಇರ್ಬೇಕಂದ್ರೆ ಹೇಳಿ ಮಾಡಿರೋ ಅದೃಷ್ಟನೇ.
ಹ್ಞೂ ಹ್ಞೂ
ಹಾಂ, ನಾವು ಆರ್ ಸಿ ಸಿ ಬಿಲ್ಡಿಂಗ್ಗಳಲ್ಲಿ ಇದ್ರೂ ಕಾಯಿಲೆ ಕಸಾಲೆ ಜಾಸ್ತಿ ಅಲ್ವಾ?
ಹ್ಞೂ ಹ್ಞೂ ಹೌದು.
ಈ ಗುಡಿಸಲು ಮನೆಗೆ ಇದ್ದೀರಾ, ನೆಮ್ಮದಿ ಇದು, ನೆಮ್ಮದಿ ಜೀವನ.
ಹ್ಞೂ
ಒಬ್ಬ ರೈತರಾಗಿ ನೀವು ನಮ್ಮ ಜೊತೆ ಬೆರೀತಾ ಇದ್ದೀರಾ, ನಮಗೂ ತುಂಬ ಖುಷಿಯಾಗುತ್ತೆ. ಮತ್ತು ಇದೇ ಥರನೇ ನಿಮ್ಮ ತಮ್ಮಂದ್ರ ಜೊತೆ
ಈ ಥರ ಚಾನಲ್ ಅವರಲ್ಲಿ ಬಂದು ಇಂಟರ್ವ್ಯೂ ಕೊಡ್ತಾ ಇರ್ತಾರೆ, ನಾನು ಕೆಲಸ ಮಾಡೋದು ಯಾವಾಗ ಎಲ್ಲರೂ ಬರ್ತಾರೆ ಪಾಪ.
ಹಾಂ, ಎಲ್ಲರೂ ಬರ್ತಾರೆ ಸರ್, ನಾನು ನೋಡಿದ್ದೀನಿ.
ನೀವು ದೂರ ಬಂದಿದ್ದೀರಾ ಅಂತ ನನಗೂ ಬೇಜಾರು, ಇಂಟರ್ವ್ಯೂ ಕೊಡಬೇಕು.
ಹಾಂ ಸರ್, ಕಲಾ ಮಾಧ್ಯಮದವ್ರು ಬಂದಿದ್ದರು. ಆಮೇ ಆಮೇಲೆ ಸುಮಾರು ನಾನು ಡಿಜಿಟಲ್ ಮಾಧ್ಯಮದವರು ಸಿಕ್ಕಿದ್ರು ಅನಿಸುತ್ತೆ ನಿಮಗೆ.
ಎಲ್ಲರೂ ಬಂದು ಹಾಂ, ಚಿತ್ರಲೋಕ, ಕಲಾ ಮಾಧ್ಯಮ, ಮೈ ಮೈ ನೇಚರ್ ಇಂಡಿಯಾ,
ಹಾಂ ಹೌದು, ಹಾಂ,
ಎಲ್ಲ ಎಲ್ಲ ಚಾನಲ್ಸು ಬಂದು.
ಎಲ್ಲ ಚಾನಲ್ಸಲ್ಲೂ ಬರ್ತೀರಾ, ಬಟ್ ನನ್ಗೆ ಚಾನ್ಸೇ ಸಿಗ್ತಿರ್ಲಿಲ್ಲ. ಹೆಂಗೋ ಈ ಸರಿ ನಂಗೆ ಚಾನ್ಸ್ ಸಿಕ್ಕಿದೆ, ತುಂಬ ಖುಷಿ ಆಗುತ್ತೆ ನಿಮ್ಮನ್ನು ಭೇಟಿಯಾಗಿ. ಮತ್ತು ಇದೇ ಥರನೇ ಸರ್, ಇವತ್ತು ಇದೊಂದು ವ್ಲಾಗ್ ಮಾಡ್ಕೊಂಡು ಹೋಗ್ತೀನಿ, ಮತ್ತೆ ಯಾವಾಗಲಾದ್ರೂ ಬರ್ತೀನಿ.
ಬಾ, ಇನ್ನೊಂದ್ಸಲ ಬಾ, ಫ್ರೀ ಆಗಿದೆ, ಬಿಜಿ ಇರ್ತಾರೆ.
ಹಾಂ, ಫ್ರೀ ಆಗಿರೋವಾಗ ನಂಗೆ ಸಿಗಿ, ಇಲ್ಲ ನಾನೇ ನಿಮ್ಗೆ ಸಿಗ್ತೀನಿ.
ಹ್ಞೂ ಬಾಮ್ಮ, ಆಯ್ತು ಬಾ.
ಓಕೆ ಸರ್.
ಎಲ್ಲರಿಗೂ ಬೆಲ್ಲ ತಗೊಳಕ್ಕೆ ಹೇಳು ಅಷ್ಟೆ.
ಹಾಂ ಸರ್, ಎಲ್ರಿಗೂ ಬೆಲ್ಲ ತಗೊಳಕ್ಕೆ ಹೇಳ್ತೀನಿ.
ಹ್ಞೂ
ಮತ್ತು ನೋಡಿ ಸ್ನೇಹಿತರೆ, ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಇದೆ, ಯಾರಾದರೂ ಬೇಕಾದವರು ದಯವಿಟ್ಟು ಇಲ್ಲಿ ಬಂದು ತಗೊಂಡು ಹೋಗ್ಬೋದು. ನಿಮ್ಗೆ ಎಷ್ಟು ಕೆ ಜಿ ಬೇಕಾದರೂ ಕೊಡ್ತಾರೆ.
ಈ ಕೆಳಗಡೆ ಫೋನ್ ನಂಬರ್ ಹಾಕು, ಮನೆಯವ್ರದ್ದು ಯಾರು ಬೇಕಾದ್ರೆ ತಗೊಳ್ಳಿ.
ಹ್ಞೂ, ಎಷ್ಟು ಕೆ ಜಿ ಬೇಕಾದರೂ ಕೊಡಿಸ್ತೀನಿ, ಹಾಗೆ ಬನ್ನಿ.
ಹಾಂ ಹ್ಞೂ
ಯಾಕಂದರೆ ನೋಡಿ, ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಈಗಿನ ಕಾಲದಲ್ಲಿ ಎಲ್ಲ ಕೆಮಿಕಲೆಲ್ಲ ಹಾಕಿ ಬೆಲ್ಲ ಮಾಡ್ತಾರೆ. ನಿಮ್ಗೆ ಆರ್ಗ್ಯಾನಿಕ್ ಬೆಲ್ಲ ಬೇಕಂದರೆ ಈ ಭಾಗಕ್ಕೆ ಬಂದು ಯಾರು ಬೇಕಾದರೂ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಎಷ್ಟು ಕೆ ಜಿ ಬೇಕಾದರೂ ತೊಗೊಂಡು ಹೋಗ್ಬೋದು. ಇದು ವಾಸು ಅವ್ರ ಮನೆಯಲ್ಲಿ, ವಾಸು ಅವ್ರ ತೋಟದಲ್ಲಿ ತಯಾರಿರುವಂಥ, ಆಲೆ ಮನೆಯಲ್ಲಿ ತಯಾರಿರುವಂಥ ಒರಿಜಿನಲ್ ಆರ್ಗ್ಯಾನಿಕ್ ಬೆಲ್ಲ.
ಆಯ್ತು, ಹಂಗೆ ತೋಟ ತೋರಿಸು.
ಹಾಗೆ ತೋರಿಸ್ತೀನಿ ಒಂದು ನಿಮಿಷ ತೋಟ. ನೋಡಿ, ಪ್ಯಾಕಿಂಗ್ ರೆಡಿಯಾಗಿದೆ. ಯಾರಾದರೂ ಬೇಕಾಗಿದ್ದರೆ ನೋಡಿ, ಈ ಥರ ಪ್ಯಾಕಿಂಗ್ ಮಾಡಿ ಡೆಲಿವರಿ ಕೊಡ್ತಾರೆ. ಬೆಲ್ಲ ಯಾರಾದರೂ ಬೇಕಾಗಿದ್ರು ಆರ್ಗ್ಯಾನಿಕ್ ಬೆಲ್ಲ ಬಂದು ತೊಗೊಂಡೋಗಿ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಎಲ್ಲ ಅಕ್ಕ, ಇವೆಲ್ಲ ಎಷ್ಟೆಷ್ಟು ಕೆ ಜಿ ಅಕ್ಕ? ಐದೈದು ಕೆ ಜಿನಾ?
ಎಲ್ಲರೂ ಐದು ಐದ್ರ ಮೇಲೆ ಕೇಳ್ತಾ ಇದ್ದಾರೆ.
ಹಾಂ ಹಾಂ ಹಾಂ, ಎಲ್ಲ ಐದರ ಮೇಲೆ ಕೇಳ್ತಾ ಇದ್ದೀರಾ ಅಕ್ಕ? ಎಷ್ಟು ಹೇಳ್ತೀರಾ ಒಂದು ಐದು ಕೆ ಜಿ ಪ್ಯಾಕೆಟು? ನೂರು ರೂಪಾಯಿ. ಒಂದು ಪ್ಯಾ ಒಂದು ಕೆ ಜಿ ಬಂದು ನೂರು ರೂಪಾಯಿ. ಹಾಂ ಹಾಂ, ಐದು ಕೆ ಜಿಗೆ ಐನೂರು ರೂಪಾಯಿ. ಯಾರಾದರೂ ಬಂದು ಕೊಂಡ್ಕೊಂಡು ಹೋಗ್ಬೋದು. ಯುಗಾದಿ ಹಬ್ಬಕ್ಕೆ ಒಳ್ಳೆ ಆಫರು.
ಇದೆಲ್ಲ ಆರ್ಡರ್ ಕೊಟ್ಟಿರೋದು, ಬುಕ್ಕಿಂಗ್ ಮಾಡಿದ್ದಾರೆ, ಬುಕ್ಕಿಂಗ್ ಮಾಡಿರೋದು.
ಹಾಂ ಹಾಂ ಹಾಂ, ಇವೆಲ್ಲ ಬುಕ್ಕಿಂಗ್ ಆಗಿದ್ದಾವಾ? ಹಾಂ, ಎಲ್ಲ ಬುಕ್ಕಿಂಗ್ ಆಗಿದೆ ನೋಡಿ. ಎಲ್ಲ ಪ್ಯಾಕ್ ಮಾಡಿ ರೆಡಿ ಮಾಡಿ ಇಕ್ಕಿದ್ದಾರೆ ನೋಡಿ. ಇದು ಮನೆ ಅಂದರೆ ಹಿಂಗಿರ್ಬೇಕ್ರಿ. ತುಂಬ ಚೆನ್ನಾಗಿದೆ ಮನೆ ಮಾತ್ರ, ತಣ್ಣಗಿದೆ ಗುರುವೆ.
ಸ್ವಲ್ಪ ಇನ್ನೊಂದು ವಾರ ಈಗ.
ಹಾಂ
ಮಾಡ್ತೀನಿ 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 ಮಾಡ್ತೀನಿ
ನೋಡಿ ರೂಫ್ ಎಲ್ಲ ಹೇಗಿದೆ. ಹಾಗೆ ತೋರಿಸ್ತೀನಿ ಬನ್ನಿ. ಇನ್ನೂ ತೋಟ ಇದೆ ನೋಡಿ, ಎಲ್ಲ ಪ್ಯಾಕಿಂಗ್ ಮಾಡಿ ರೆಡಿ ಮಾಡ್ಕೊಂಡಿದ್ದಾರೆ. ನೋಡಿ ನಮ್ಮ ಅಕ್ಕವ್ರವರು, ಅವ್ರಿಗೆ ಪರಿಚಯ ಮಾಡ್ಸೋಣ ಮುಂದಿನ ದಿನಗಳಲ್ಲಿ. ಹಾಗೆ ಬನ್ನಿ ತೋರಿಸ್ತೀನಿ.
ಮಾಡ್ತೀನಿ.
ನೋಡಿ ಬೆಲ್ಲ ಎಲ್ಲ ಒಣಗಿಸಿ ನೀಟಾಗಿ ರೆಡಿ ಮಾಡಿದ್ದಾರೆ. ಯಾರಾದರೂ ಬೇಕಾದವರು ತೊಗೊಂಡು ಹೋಗ್ಬೋದು. ನಂಬರ್ ಕೊಡ್ತೀನಿ ಹಾಗೆ.
Thank you thank you. ಹ್ಞೂ
ಹಾಂ, ನಂಬರು ಯಾರ್ದಾಕ್ಲಿ ಹೇಳು ಅಕ್ಕ, ನಂಬರ್ ಹೇಳ್ಬಿಡು.
ಹಾಂ ಹಾಂ ಇಲ್ಲೇ ಇಲ್ಲೇ
Number seven two five nine seven two
Seven two five nine seven two eight seven double eight.
eight seven double eight.
ಅಕ್ಕ ಹೆಸರು
ಹೆಸರು raitavasu ಅಂತ.
ರತ್ನ ವಾಸು ಅಂತೇಳಿ ಹಾಕೊಳ್ಳಿ. ನೋಡಿ ಸ್ನೇಹಿತರೆ, ಈ ನಂಬರ್ಗೆ ಯಾರಾದ್ರು ಕಾಲ್ ಮಾಡಿದ್ರೆ ನಿಮಗೆ ಬೆಲ್ಲ
ಈ ಕೆಳಗೆ ನಂಬರ್ ಟೈಪ್ ಮಾಡಾಕಪ್ಪ.
ಹಾಕ್ತೀನಿ ಇನ್ನೊಂದ್ಸರಿ.
ರಾತ್ರಿ
అచ్చు బెల్లం కావాల్సింటే అట్లా ఇస్తాను.
ನೋಡಿ ಅಚ್ಚ ಬೆಲ್ಲನೂ ಸಿಗುತ್ತೆ ನಿಮಗೆ. ನೋಡಿ ಎಲ್ಲ ರೆಡಿಯಾಗಿದೆ, ಬೇಕಾದವರು ಬಂದು ತೊಗೊಂಡೋಗ್ಬೋದು. ನೋಡಿ ಅಚ್ಚ ಬೆಲ್ಲ, ಪೋಟ್ ಬೆಲ್ಲ ಎಲ್ಲ ರೆಡಿಯಾಗಿದೆ. ಬರೋ ಸಿಂಪಲಾಗಿದೆ ಗುರು ಮನೆ ಮಾತ್ರ. ನನಗೆ ಮಾತ್ರ ತುಂಬ ಇಷ್ಟ ಆಯಿತು. ವಾಸಣ್ಣವ್ರ ಮನೆ ಹೇಳಿ ಮಾಡ್ಸಂಗಿದೆ ಗುರು, ತಂಪಗಿದೆ ಮನೆ ಮಾತ್ರ. ಯಾವುದೇ ಥರದ್ದು ಹೆಲ್ತ್ ಇಶ್ಯೂ ಆಗಲ್ಲ, ತಣ್ಣಗಿದೆ ಮನೆ ಮಾತ್ರ. ಅಣ್ಣ ವಾಸಣ್ಣ,
अंकल तुम जाओ, वो पानी छोड़ कर जाओ.
ವಾಸಣ್ಣ,
हाँ, और थोड़ा आगे जाओ, आगे डालो पाइप डालो,
ವಾಸಣ್ಣ,
तुम जाओ, ये करते जाओ.
ತುಂಬ ಚೆನ್ನಾಗಿದೆ ಮನೆ ಮಾತ್ರ.
ಹ್ಞೂ ಮನೆ ಚೆನ್ನಾಗಿರುತ್ತೆ.
ನನಗೆ ಮಾತ್ರ ತುಂಬ ಖುಷಿ ಆಯಿತು. ಹಾಂ, ಹಾಗೆ ಕಬ್ಬಿನ ತೋಟ ತೋರಿಸ್ಕೊಂಡು ಹೋಗ್ತೀನಿ.
ಹ್ಞೂ ಆಯ್ತು. वो पाइप डाल के आ जाओ, खाना खाएंगे. तुम्हारा पाइप ऐसा नहीं पाइप. हाँ, ವೈಟ್ ರೈಸ್, ವೈಟ್ ರೈಸ್ కావాలంటే ఏ ಉಪ್ಪಿಟ್ಟು ರೇ, ಉಪ್ಪಿಟ್ಟು ಉಪ್ಪಿಟ್ಟು.
ನೋಡಿ ಗುರುವೇ ಹೇಗಿದೆ ಅಂತ ನೀವು ಹೇಳಿ. ವಾಸಣ್ಣವರು ಕಬ್ಬಿನ ತೋಟ ಇದು. ಇಲ್ಲೆಲ್ಲ ಕಬ್ಬು ಕಟ್ಕೊಂಡೋಗಿ ಆಲೆ ಮನೆಯಲ್ಲಿ ರೆಡಿ ಮಾಡ್ತಾರೆ. ಆಲೆ ಮನೇಲಿ ರೆಡಿ ಮಾಡಿರೋದೆಲ್ಲ ನಿಮ್ಗೆ ತೋರಿಸ್ತೀನಿ. ಹಾಗೆ ಬನ್ನಿ ಮುಂದೆ. ನೋಡಿ ಇಲ್ಲೆಲ್ಲ ಕಬ್ಬು ಇಲ್ಲಿಂದ ಎಲ್ಲ ಸಾಗಿಸ್ತಾರೆ. ಎರಡೂವರೆ ಎಕರೆಗೆ ಹಾಕಿದ್ದಾರೆ. ಹಾಗೆ ತೋರಿಸ್ತೀನಿ ಬನ್ನಿ. ನೋಡಿ ಹೇಗಿದೆ ಅಂತ ನೀವು ನೋಡಿ. ಇಲ್ಲೆಲ್ಲ ಕಬ್ಬು ಕಟ್ಕೊಂಡೋಗಿ ಲಾನೆ ಮನೇಲಿ ರೆಡಿ ಮಾಡ್ತಾರೆ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.